ಆಟಗಾರರು ನಿಜವಾದ ಕ್ರೀಡಾಸ್ಪೂರ್ತಿ ಮತ್ತು ಗೆಲುವಿನ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕೆಂದು ಶಿವಲೀಲಾ ವಿನಯ್ ಕುಲಕರ್ಣಿಯವರು ಹೇಳಿದರು. ಧಾರವಾಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಬ್ಲಾಕ್ ಶಿಕ್ಷಣ ಕಚೇರಿ ಹಾಗೂ ಮಲ್ಲ ಸಜ್ಜನ ಇಂಗ್ಲಿಷ್ ಮೀಡಿಯಂ ಶಾಲೆಯ ಸಹಯೋಗದಲ್ಲಿ ಧಾರವಾಡ ನಗರದಲ್ಲಿ ಅಕ್ಟೋಬರ್ ಮೂರರಿಂದ ಎಂಟರವರೆಗೆ ಆಯೋಜಿಸಲಾಗಿರುವ ವಿಭಾಗ ಹಾಗೂ ರಾಜ್ಯ ಮಟ್ಟದ ಅಂಡರ್ ಫೋರ್ಟೀನ್ ಹಾಗೂ ಅಂಡರ್ ಸೆವೆಂಟೀನ್ ಹುಡುಗರು ಮತ್ತು ಹುಡುಗಿಯರ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗಳನ್ನು ಧ್ವಜಾರೋಹಣ ಮತ್ತು ಬಲೂನ್ಗಳನ್ನು ಹಾರಿಸುವ ಮೂಲಕ ಉದ್ಘಾಟಿಸಿ ನಂತರ ಅವರು ಮಾತನಾಡಿದರು. ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯ ಚಟುವಟಿಕೆಗಳೊಂದಿಗೆ ಕ್ರೀಡೆಯು ಮಹತ್ವದ್ದಾಗಿರುತ್ತದೆ. ಕ್ರೀಡೆಯು ವಿದ್ಯಾರ್ಥಿ ದೆಸೆಯಲ್ಲಿ ವ್ಯಕ್ತಿತ್ವ ರೂಪಿಸುವ ಕಾರ್ಯ ಮಾಡುತ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಶಿಧರ್ ಹೂಗಾರ್, ಸತ್ಯ ದೇವಾಡಿಗ, ಗೌರಿ ಚಣಬಸಪ್ಪನವರ್, ಕಿರಣ್ ಕುಂಬಾರ್ಗೌಡರ್ ಇವರನ್ನು ಅವರ ಗಣನೀಯ ಸಾಧನೆಗಳಿಗಾಗಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಎಂವಿಎಎಸ್ ನಿರ್ದೇಶಕ ಸತೀಶ್ ರಾಯಚೂರ್, ಮಲ್ಲಸಜ್ಜನ ಇಂಗ್ಲಿಷ್ ಮೀಡಿಯಂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ಹೂಗಾರ್, ವಿಷ್ಣು ನಾರಾಯಣ್ ಹೆಬ್ಬಾರ್, ಧಾರವಾಡ ಜಿಲ್ಲೆಯ ದೈಹಿಕ ಶಿಕ್ಷಣ ಅಧಿಕಾರಿ, ಧಾರವಾಡ ತಾಲೂಕಿನ ದೈಹಿಕ ಶಿಕ್ಷಣಾಧಿಕಾರಿ ಸೇರಿದಂತೆ ಅನೇಕ ಪ್ರಮುಖರು ಪಾಲ್ಗೊಂಡಿದ್ದರು. Nine live news, Dharwad.